ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ಪಕ್ಷ ಸಂಘಟನೆ ನಾನು ಒಬ್ನೇ ಮಾಡ್ತೀನಿ, ನಾನೇ ಮುಖ್ಯಮಂತ್ರಿ ಅನ್ನೋದನ್ನ ನೀವು ಪೇಪರ್ ಅಲ್ಲಿ ನನಗೆ ಬರೆದು ಕೊಡ್ಬೇಕು. ಐಶ್ವರ್ಯ ಹೆಗಡೆಗೆ ಮುಂದಿನ ವಿಧಾನಸಭಾ ಚುನಾವಣೆಗೆ ಟಿಕೆಟ್ ಕೊಡಿ. ಲೂಲು ಮಾಲ್ ಒಡೆತನವನ್ನೇ ಮಗಳಿಗೆ ಬಿಟ್ಕೊಟ್ಟಿದ್ದಾರೆ ಅಂದ್ರೆ ಅವ್ರ ಕ್ಷೇತ್ರವನ್ನು ಬಿಟ್ಕೊಡದೆ ಇರ್ತಾರಾ? ನಮಸ್ಕಾರ, ಬಿಬಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ನಾನು ಪ್ರಿಯಾಂಕಾ. ಎಸ್, ಈಗಷ್ಟೇ ನಮ್ಮ ಬಿಬಿ ನ್ಯೂಸ್ಗೆ ಎಕ್ಸ್ಕ್ಲೂಸಿವ್ ಮಾಹಿತಿ ಒಂದು ಬರ್ತಾ ಇದೆ. ಏನು ಅಂತ ಅಂದ್ರೆ, ಮುಂದಿನ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣಕ್ಕೆ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರ ಮಗಳು ಐಶ್ವರ್ಯ ಐಶ್ವರ್ಯ ಹೆಗ್ಗಡೆ ಏನಂತ ಹೇಳ್ತೀವಿ, ಅವರು ಚುನಾವಣೆಗೆ ಸ್ಪರ್ಧಿಸ್ತಾರೆ ಅನ್ನುವಂತ ಎಕ್ಸ್ಕ್ಲೂಸಿವ್ ಮಾಹಿತಿ ಆ ನಮ್ಗೆ ಬರ್ತಾ ಇರುವಂತದ್ದು. ಸೊ ಇದ್ರ ಬಗ್ಗೆ ಮಾತಾಡ್ತಾ ಹೋಗೋಣ. ರಾಜ್ಯದಲ್ಲಿ ಈಗಾಗ್ಲೇ ಸಿಎಂ ಕುರ್ಚಿ ಕಾದಾಟ ಜೋರಾಗಿದೆ, ಅದೆಲ್ಲ ನಾವು ನೀವು ಕೂಡ ಗಮನಿಸ್ತಾ ಇದೀವಿ. ಈ ನಡುವೆ ಡಿಸಿಎಂ ಡಿ ಕೆ she ಹಾಗೆ ಸಿಎಂ ಸಿದ್ದರಾಮಯ್ಯನವರು ನಮ್ಮಲ್ಲಿ ಯಾವ ಗೊಂದಲನೂ ಇಲ್ಲ, ನಾವೆಲ್ಲರೂ ಕೂಡ ಚೆನ್ನಾಗಿದ್ದೀವಿ ಅಂತ ಹೇಳಿದ್ರು. ಅದು ಓಕೆ, ಒಪ್ಕೊಳ್ಳೋಣ. ಮತ್ತೆ ಅದಾದ್ಮೇಲೆ ಬ್ರೇಕ್ಫಾಸ್ಟ್ ಆಯ್ತು, ಬ್ರೇಕ್ಫಾಸ್ಟ್ ಮೀಟಿಂಗ್ ಆಯ್ತು, ಎಲ್ಲವೂ ಕೂಡ ಆಗಿ ಈಗಾಗ್ಲೇ ಕೈ ಕೈ ಹಿಡ್ಕೊಂಡು ಪ್ರೋಗ್ರಾಮ್ಗಳಿಗೂ ಹೋಗೋದಕ್ಕೆ ರೆಡಿ ಆಗಿದ್ದಾರೆ. ಜೊತೆಗೆ ಇನ್ನೇನು ನಾಳೆ ಅಥವಾ ನಾಡಿದ್ದಲ್ಲಿ ದೆಹಲಿಗೂ ತೆರಳ್ತಾರೆ. ಈ ನಡುವೆ ನಮಗೆ ಬಂದಿರುವಂತ ಮಾಹಿತಿ ಪ್ರಕಾರ ಡಿ ಕೆ she ಅವರು ಸಾಕಷ್ಟು ಬಾರಿ ಹೈಕಮಾಂಡ್ ಮುಂದೆ ಒಂದು ಚೆಂಡನ್ನ ಹಾಕ್ತಾ ಬಂದಿದ್ದಾರೆ. ನನಗೆ ಸಿಎಂ ಕುರ್ಚಿ ಕೊಡ್ಸ್ಕೊಡಿ ಅಂತ ಹೈಕಮಾಂಡ್ ಮುಂದೆ ಬೇಡಿಕೆಯನ್ನ ಇಟ್ಕೊಂಡು ಬರ್ತಿದ್ದಾರೆ, ಅದು ಎಲ್ರಿಗೂ ಕೂಡ ಗೊತ್ತಿದೆ. ಈಗ ಅಟ್ ಪ್ರೆಸೆಂಟ್ ಹೈಕಮಾಂಡ್ ಏನಾದ್ರೂ ಡಿ ಕೆ she ಮಾತಿಗೆ ಒಪ್ಪದೇ ಇದ್ರೆ ಅನೇಕ ಒಂದು ಡಿಮ್ಯಾಂಡ್ಸ್ ಗಳನ್ನ ಡಿ ಕೆ she ಅವರು ಹೈಕಮಾಂಡ್ ಮುಂದೆ ಇಡ್ಲಿದ್ದಾರೆ. ಯಾವೆಲ್ಲ ಡಿಮ್ಯಾಂಡ್ಸ್ ಗಳನ್ನ ಹೈಕಮಾಂಡ್ ಮುಂದೆ ಡಿ ಕೆ she ಅವರು ಇಡಬಹುದು? ಹಾಗಿದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ಪಕ್ಷ ಸಂಘಟನೆ ನಾನು ಒಬ್ನೇ ಮಾಡ್ತೀನಿ, ಪಕ್ಷ ಸಂಘಟನೆಯಲ್ಲಿ ಬೇರೆ ಯಾರು ಬೇಡ, ಹಾಗೆ ನಾನೇ ಮುಖ್ಯಮಂತ್ರಿ ಅನ್ನೋದನ್ನ ನೀವು ಪೇಪರ್ ಅಲ್ಲಿ ನನಗೆ ಬರೆದು ಕೊಡ್ಬೇಕು. ಈಗೇನು ಬಾಯಿ ಮಾತಲ್ಲಿ ನಾಲ್ಕೈದು ಜನನ ಕೂರ್ಸ್ಕೊಂಡು ನೀವೇನು ನನಗೆ ಭಾಷೆ ಕೊಟ್ಟಿದ್ರಿ, ಆ ಭಾಷೆ ನಾನು ಈಗ ಒಪ್ಪೋದಿಲ್ಲ, ನನಗೆ ಪೇಪರ್ ಅಲ್ಲಿ ಬಾಂಡಿಂಗ್ ಮಾಡ್ಕೊಡಿ ಅಂತ ಹೇಳಿ ಕೇಳುವಂತ ಸಾಧ್ಯತೆ ಇದೆ. ಜೊತೆಗೆ ನನ್ನ ನಾನ್ ಹೇಳುವಂತ ಶಾಸಕರಿಗೆ ನೀವು ಸಚಿವ ಸ್ಥಾನವನ್ನ ಕೊಡ್ಬೇಕು. ಅದ್ರ ಜೊತೆಗೆ ನಾನು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಯಾವ ನಾಯಕರಿಗೆ ಟಿಕೆಟ್ ಕೊಡಿ ಅಂತ ಹೇಳ್ತೀನೋ ಆ ನಾಯಕರಿಗೆ ಟಿಕೆಟ್ ಕೊಡಿ ಅಂತ ಹೇಳಿ ಕೆಲವೊಂದಿಷ್ಟು ಡಿಮ್ಯಾಂಡ್ ಗಳನ್ನ ಈಗಾಗ್ಲೇ ಹೈಕಮಾಂಡ್ ಅಂಗಳಕ್ಕೆ ಒಗ್ದಿದ್ದಾರೆ, ಒಂದ್ ಚೆಂಡನ್ನ ಒಗ್ದಿದ್ದಾರೆ. ಅದ್ರ ಜೊತೆಗೆ ತಮ್ಮ ಮಗಳು ಐಶ್ವರ್ಯ, ತಮ್ಮ ಮುದ್ದಿನ ಮಗಳು ಐಶ್ವರ್ಯ ಹೆಗಡೆಗೆ ಮುಂದಿನ ವಿಧಾನಸಭಾ ಚುನಾವಣೆಗೆ ಟಿಕೆಟ್ ಕೊಡಿ ಅನ್ನುವಂಥ ಒಂದು ಬೇಡಿಕೆಯನ್ನ ಈಗಾಗ್ಲೇ ಡಿ ಕೆ she ಅವರು ಹೈಕಮಾಂಡ್ ಮುಂದೆ ಇಟ್ಟಿದ್ದಾರೆ. ಹಾಗಾಗಿ ಹೈಕಮಾಂಡ್ ಕೂಡ ಈ ಒಂದು ಟಿಕೆಟ್ ಕೊಡುವಂತಹ ವಿಚಾರಕ್ಕೆ ಬಂದ್ರೆ, ಅವರ ಮಗಳಿಗೆ ಟಿಕೆಟ್ ಕೊಡುವಂತಹ ವಿಚಾರಕ್ಕೆ ಒಪ್ಪಿಗೆಯನ್ನ ಸೂಚಿಸಿದ್ರೆ ಟಿಕೆಟ್ ಪಕ್ಕ ಕನ್ಫರ್ಮ್ ಆಗೇ ಆಗತ್ತೆ ಅನ್ನುವಂಥದ್ದು. ಹಾಗಿದ್ರೆ ಯಾವ ಕ್ಷೇತ್ರಕ್ಕೆ ಐಶ್ವರ್ಯ ಸ್ಪರ್ಧೆ ಮಾಡ್ತಾರೆ, ಯಾವ ಕ್ಷೇತ್ರವನ್ನ ಡಿ ಕೆ she ಅವರು ಸಜೆಸ್ಟ್ ಮಾಡ್ಬೋದು ಅಥವಾ ಹೈಕಮಾಂಡ್ ಬಿಟ್ಕೊಡ್ಬೋದು ಅನ್ನುವಂಥ ವಿಚಾರದ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ಎಸ್, ಒಂದ್ ವೇಳೆ ಈ ಎಲ್ಲಾ ಬೇಡಿಕೆಗೆ ಏನು ಹೈಕಮಾಂಡ್ ಬೇಡಿಕೆ ಮುಂದ್ ಬೇಡಿಕೆ ಇಟ್ಟಿದ್ದಾರೆ ಹೈಕಮಾಂಡ್ ಮುಂದೆ, ಈ ಬೇಡಿಕೆಗೆ ಅಸ್ತು ಅಂತ ಅಂದ್ಬಿಟ್ರೆ ಡಿ ಕೆ she ಪುತ್ರಿ ಮುಂದಿನ ವಿಧಾನಸಭಾ ಚುನಾವಣೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಏನ್ ಚುನಾವಣೆ ಬರುತ್ತೆ, ಆ ಚುನಾವಣೆಗೆ ಸ್ಪರ್ಧಿಸೋದಕ್ಕೆ ತಯಾರಿಯನ್ನ ನಡೆಸ್ತಾರೆ. ಹಾಗಿದ್ರೆ ಯಾವ ಕ್ಷೇತ್ರದಿಂದ ತಯಾರಿಯನ್ನ ನಡೆಸ್ತಾರೆ? ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ನೋಡೋಣ, ಚಿಕ್ಕಮಗಳೂರಲ್ಲಿ ಲೋಕಸಭಾ ಚುನಾವಣೆ ಆಗತ್ತೆ. ಆಗ ಮಾಜಿ ಪ್ರಧಾನಿ ಇಂದಿರಾ ಗಾಂಧಿ ಅವರು ಅಲ್ಲಿಂದಲೇ ಸ್ಪರ್ಧಿಸಿ ಅವರು ಗೆಲುವನ್ನ ಕಾಣ್ತಾರೆ. ಈ ಕ್ಷೇತ್ರ ಇಂದಿರಾ ಗಾಂಧಿ ಅವರಿಗೆ ಒಂದು ಜೀವ ಸೆಲೆ ಆಗಿತ್ತು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಆ ಟೈಮಲ್ಲಿ ಅವರು ತುರ್ತು ಪರಿಸ್ಥಿತಿಯನ್ನ ಘೋಷಣೆ ಮಾಡಿರ್ತಾರೆ. ಆಗ ಅವರಿಗೆ ಎಲ್ಲಿ ಚುನಾವಣೆಗೆ ಸ್ಪರ್ಧಿಸಬೇಕು ಅನ್ನುವಂಥದ್ದು ಕನ್ಫ್ಯೂಸ್ ಇರುತ್ತೆ. ಆಗ ಅವ್ರು ಬಂದು ಚುನಾವಣೆಗೆ ಸ್ಪರ್ಧಿಸಿದ್ದು ಚಿಕ್ಕಮಗಳೂರಲ್ಲಿ. ಹಾಗಾಗಿ ಮಗಳಿಗೂ ಕೂಡ ಚಿಕ್ಕಮಗಳೂರು ಕ್ಷೇತ್ರ ಕೊಟ್ರೆ ಒಂದ್ ವೇಳೆ ಮಗಳು ಕೂಡ ಇಂದಿರಾ ಗಾಂಧಿ ಅಂತ ವರ್ಚಸ್ಸನ್ನ ಪಡೆದುಕೊಳ್ಬಹುದು ಅನ್ನುವಂತ ಇಂಟೆನ್ಷನ್ ಡಿ ಕೆ she ಅವ್ರಿಗೆ ಇರಬಹುದು. ಹಾಗಾಗಿ ಚಿಕ್ಕಮಗಳೂರು ಕ್ಷೇತ್ರಕ್ಕೆ ತಮ್ಮ ಮಗಳನ್ನ ತಮ್ಮ ಮಗಳಿಗೆ ಟಿಕೆಟ್ ಕೊಡಿ ಅನ್ನುವಂತ ಬೇಡಿಕೆಯನ್ನ ಹೈಕಮಾಂಡ್ ಮುಂದೆ ಇಡ್ತಾರೆ. ಇನ್ನೊಂದು ಅಂತ ಅಂದ್ರೆ ಐಶ್ವರ್ಯ ಮಾವ, ಈಗೇನ್ ಡಿ ಕೆ she ಮಗಳು ಐಶ್ವರ್ಯ ಅಂತ ಹೇಳ್ತಾ ಇದ್ದೀವಿ, ಅವರ ಮಾವ ದಿವಂಗತ ಸಿದ್ಧಾರ್ಥ ಹೆಗಡೆ ಆ ಭಾಗದಲ್ಲಿ ಸಿಕ್ಕಾಪಟ್ಟೆ ಜನಪ್ರಿಯತೆ ಗಳಿಸಿದವರು, ದೊಡ್ಡ ಉದ್ಯಮಿ, ಕಾಫಿ ಡೇ ಅಂತ ಉದ್ಯಮಿ, ಕಾಫಿ ಡೇ ಅನ್ನುವಂತ ಒಂದು ಸಂಸ್ಥೆಯನ್ನ ಕಟ್ಟಿ ಆ ಸಂಸ್ಥೆಗೆ ಯಾವ ರೀತಿ ಲಾಭವನ್ನ ಗಳಿಸ್ಬೇಕೋ ಅದೆಲ್ಲವನ್ನ ಆ ಭಾಗದಲ್ಲಿ ಆ ಜನಕ್ಕೆ ಹೇಳ್ಕೊಟ್ಟಂಥವ್ರು. ಆ ಜನಪ್ರಿಯತೆಯ ಲಾಭವನ್ನ ಪಡೆಯೋದಕ್ಕೆ ಡಿ ಕೆ she ಲೆಕ್ಕಾಚಾರ ಮಾಡಿದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ಇಲ್ಲಿ ಗೊತ್ತಾಗ್ತಾ ಇದೆ. ಈಗ ಆಲ್ರೆಡಿ ಅವರು ಚಿಕ್ಕಮಗಳೂರಿನ ಒಂದು ಕ್ಷೇತ್ರ, ಚಿಕ್ಕಮಗಳೂರು ಆಗಿರ್ಬೋದು ಅಥವಾ ಚಿಕ್ಕಮಗಳೂರಿನ ತಾಲೂಕಿನ ಯಾವ್ದಾದ್ರು ಕ್ಷೇತ್ರವನ್ನ ನನ್ನ ಮಗಳಿಗೆ ಬಿಟ್ಕೊಡಿ ಅಂತ ಹೇಳಿ ಈಗಾಗ್ಲೇ ಬೇಡಿಕೆ ಇಟ್ಟಿದ್ದಾರೆ ಅನ್ನುವಂತ ಮಾಹಿತಿ ನಮಗೆ ಲಭ್ಯವಾಗ್ತಾ ಇರುವಂತದ್ದು. ತಾವೇನು ಕನಕಪುರ ಕ್ಷೇತ್ರದಲ್ಲಿ ಗೆದ್ರೋ ಆ ಕ್ಷೇತ್ರವನ್ನ ತಮ್ಮ ಪುತ್ರಿಗೆ ಬಿಟ್ಟು ಕೊಡಬಹುದು. ಯಾಕೆ ಬಿಟ್ಕೊಡಲ್ಲ? ಬೆಂಗಳೂರಿನಲ್ಲಿರುವಂತಹ ಅವರ ಒಡೆತನದ ಪ್ರತಿಷ್ಠಿತ ಲೂಲು ಮಾಲ್ ಜಾಗ ಒಂದೂವರೆ ಎಕರೆನೆ ಸರ್ಕಾರಕ್ಕೆ ಬಿಟ್ಕೊಟ್ಟಿದ್ದಾರೆ ಅಂದ್ರೆ ಮಗಳಿಗೆ ತಮ್ಮ ಕ್ಷೇತ್ರವನ್ನ ಬಿಟ್ಕೊಡಲ್ವಾ? ಏನ್ರಿ ಇದು ಹೊಸ ಮ್ಯಾಟ್ರು ಅಂತಿದ್ದೀರಾ? ಸರ್ಕಾರಕ್ಕೆ ಡಿ ಕೆ she ಅವರು ಜಾಗ ಬಿಟ್ಕೊಟ್ಟಿದ್ದಾರೆ. ಅದ್ ಹೆಂಗ್ ಜಾಗ ಬಿಟ್ಕೊಟ್ರು? ಜಾಗ ಬಿಟ್ಕೊಟ್ಟಿದ್ದಾರೆ, ಆದ್ರೆ ಲೂಲು ಮಾಲ್ಗ್ ಹೋಗೋಕೆ ಅದೇ ಜಾಗವನ್ನ ಇವ್ರು ಬಳಸ್ಕೊಂಡಿದ್ದಾರೆ ಅಲ್ವಾ? ರಸ್ತೆ ಬಳಸಿದ್ದಾರೆ, ಸ್ಟ್ರೀಟ್ ಲೈಟ್ ಯೂಸ್ ಮಾಡ್ತಾ ಇದ್ದಾರೆ, ಟಾರು, ಹಾಗೆ ಇವೆಲ್ಲವೂ ಕೂಡ ಸರ್ಕಾರದ್ದೇ. ಇನ್ನೊಂದು ಕಡೆ ತಮ್ಮ ಕ್ಷೇತ್ರ ಏನಿದೆ ಅದು ಕನಕಪುರ ಕ್ಷೇತ್ರ, ಆ ಕ್ಷೇತ್ರವನ್ನ ತಮ್ಮ ಪುತ್ರಿಗೆ ಬಿಟ್ಟು ಕೊಡ್ತಾರೆ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಯಾಕೆ ಬಿಟ್ಕೊಡಲ್ಲ? ಬೆಂಗಳೂರಿನಲ್ಲಿರುವಂತಹ ಲೂಲು ಮಾಲ್ ಒಡೆತನವನ್ನೇ ಮಗಳಿಗೆ ಬಿಟ್ಕೊಟ್ಟಿದ್ದಾರೆ. ಹಾಗೆ ಅನೇಕ ಶಾಲಾ ಕಾಲೇಜುಗಳು ಆಕೆಗೆ ಬಿಟ್ಕೊಟ್ಟಿದ್ದಾರೆ ಅಂದ್ರೆ ಅವ್ರ ಕ್ಷೇತ್ರವನ್ನು ಬಿಟ್ಕೊಡ್ದೇ ಇರ್ತಾರಾ? ಬಿಟ್ಕೊಟ್ಟೇ ಕೊಡ್ತಾರೆ. ಯಾಕಂದ್ರೆ ಇಂದಿರಾ ಗಾಂಧಿ ಅವರಿಗೆ ನೆಹರು ಅವರು ಏನೇನೆಲ್ಲ ಫೆಸಿಲಿಟೀಸ್ ಸೌಕರ್ಯಗಳನ್ನ ಮಾಡ್ಕೊಟ್ಟಿದ್ರು ಅನ್ನೋದು ಡಿ ಕೆ she ಅವರಿಗೆ ಗೊತ್ತೇ ಇದ್ದೇ ಇರುತ್ತೆ. ಯಾಕಂದ್ರೆ ಅದೇ ಸರ್ಕಾರದಲ್ಲಿ ಪಳಗಿರುವಂತವ್ರು ಡಿ ಕೆ she ಅವರು. ಹಾಗಾಗಿ ಇಂದಿರಾ ಗಾಂಧಿ ಅವರ ವರ್ಚಸ್ಸು ಯಾವ ರೀತಿ ಮೇಲಕ್ಕೆ ಹೋಯ್ತು ಅನ್ನೋದು ಅವ್ರಿಗೆ ಗೊತ್ತಿದೆ. ಮಗಳನ್ನು ಕೂಡ ಇಂದಿರಾ ಗಾಂಧಿ ಅವರಂತೆ ಬೆಳೆಸ್ಬೇಕು ಅನ್ನುವಂತ ಆಸೆ ಆಕಾಂಕ್ಷೆ ಎಲ್ಲವೂ ಕೂಡ ಡಿ ಕೆ she ಅವ್ರಿಗಿದೆ. ಹಾಗಾಗಿ ತಮ್ಮ ಮೊದಲನೇ ಮಗಳು ಐಶ್ವರ್ಯ, ಆಕೆಗೆ ಮಗನಿಗಿಂತ ಜಾಸ್ತಿ ಪ್ರೀತಿ ಕೊಟ್ಟಿದ್ದಾರೆ, ಆಸ್ತಿನೂ ಕೊಟ್ಟಿದ್ದಾರೆ, ಎಲ್ಲವನ್ನ ಕೊಟ್ಟು ಮಗಳಿಗೆ ಇದೀಗ ವಿಧಾನಸಭೆ ಟಿಕೆಟ್ ಕೊಡಿಸುವಂತಹ ಆಲೋಚನೆಯಲ್ಲೂ ಕೂಡ ಡಿ ಕೆ she ಅವರು ಇದ್ದಾರೆ. ಹಾಗಾಗಿ ತಮ್ಮ ಕ್ಷೇತ್ರ ಬಿಟ್ಟುಕೊಡೋದ್ರಲ್ಲಿ ಯಾವುದೇ ರೀತಿಯಾದಂತಹ ತಪ್ಪಿಲ್ಲ. ಐಶ್ವರ್ಯ ನಿಜವಾಗ್ಲೂ ಲಕ್ಕಿ ನೋಡಿ. ಎಲ್ಲಾ ಹೆಣ್ಮಕ್ಳಿಗೆ ಇಂಥ ಅಪ್ಪಂದಿರು ಸಿಕ್ಬಿಟ್ರೆ ಎಲ್ಲಾ ಮಕ್ಳು ದೊಡ್ಡ ದೊಡ್ಡ ಮಾಲು, ಸ್ಕೂಲು ಎಲ್ಲದ್ರದ್ದು ಓನರ್ ಆಗ್ಬೋದು. ಈಗ ವಿಧಾನಸಭೆ ಟಿಕೆಟ್ ಕೊಡ್ಸೋದಕ್ಕೂ ಕೂಡ ಡಿ ಕೆ she ಅವರು ತೆರೆಮರೆಯಲ್ಲಿ ಕಸರತ್ತು ನಡೆಸ್ತಾರೆ ಅಂತಂದ್ರೆ really Aishwarya, you are great.